ನೋಡಿ ಗೈಸ್, ಇವ್ರು ನಮ್ಮ ಹಂಗೆ ನಡಿ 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 ನಡಿ.
Hi guys, welcome to my YouTube channel. ಹಾಂ, ಇದು ನನ್ನ ಫಸ್ಟ್ನೇ ವಿಡಿಯೋ. ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ನಮಗಿರಬೇಕು. ನಮ್ಮಂಥ ರೈತರು ಮಕ್ಕಳನ್ನು ಬೆಳೆಸಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ಶಬರಿಮಲೆ ನಮ್ಮೂರಲ್ಲಿ ಇರೋ ಮುಡಿ ಇದೆ. ಈ ವಿಡಿಯೋ ತುಂಬಾ ಇರುತ್ತೆ, ನೋಡೋಣ ಬನ್ನಿ. ಟೈಮ್ ಇವಾಗ 7 ಗಂಟೆ. 5 ಓ ಕ್ಲಾಕಿಗೆ ಎದ್ದು ದೇವ್ರ ಪೂಜೆ ಮಾಡಿದ್ದೀನಿ. ಬನ್ನಿ ತೋರಿಸ್ತೀನಿ. ನೋಡಿ, ಇವ್ರು ನಮ್ಮ ಮಣಿಕಂಠ ಸ್ವಾಮಿಗಳು. ಟೈಮು 7 ಗಂಟೆ ಆಗೈತೆ. ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ ಗಾಯ್ಸ್. ಊಟ ಎಲ್ಲ ಮುಗಿಸ್ಕೊಂಡು ಸ್ವಾಮಿಗಳು ಇವಾಗ ಮನೆಗೆ ಬಂದಿದ್ದಾರೆ ಪೂಜೆ ಮಾಡೋಕ್ಕೆ. ಇವಾಗ ಸ್ನಾನ ಮಾಡ್ಕೊಂಡು ನಮ್ಮ ಮಣಿಕಂಠ ಸ್ವಾಮಿಗಳು ನಡುಗ್ತಿದ್ದಾರೆ ನೋಡಿ.
ಕುಟ್ರಿನ ಮಕ್ಳು ಏಳಕ್ಕೆ ಎದ್ದಂಗೆ ಇರ್ತಾರೆ, ಇವಳು ದೊಡ್ಡ.
ಎಜ್ಜುತ್ತಾರೆ ಇವಾಗ, ಚಳಿ ನಿಂತ್ಕೋಬೇಕು. ಎಜ್ಜಿಬಿಟ್ಟು ಬಟ್ಟೆ ಸುತ್ಕೊಬಿಡ್ತಾರೆ.
ಇವಳಿಗೆ ಮಾತ್ರ.
ಚಳಿ ಆಗ್ತೈತಾ? ಏನು?
ಸ್ವಾಮಿಗಳದ್ದು ಸ್ನಾನ ಎಲ್ಲ ಮುಗೀತು, ಪೂಜೆ ಮಾಡ್ತಿದ್ದಾರೆ.
ನಾಯಿ ನಾಯಿ ಕಿತ್ತಾಡ್ದಂಗೆ ಕಿತ್ತಾಡ್ತಾರೆ ನೋಡಿ ಹಿಂಗೆ.
ಹಿಂಗ್ ನೋಡ್ತಾರೆ, ಹಿಂಗ್ ಕಳಿತಾ ಹಿಂಗ್ ನೋಡ್ತಾರೆ. ನಮ್ಮ ಅಣ್ಣ ಪುಣ್ಯಸ್ವಾಮಿ ಏನ್ ಮಾಡ್ತಾರೆ?
ಇನ್ ಮರ ದಾಟ್ತಾ ಬರುವ ಸ್ವಾಮಿಗಳೇ, ನೀವೇನ್ ಮಾಡ್ತೀರಾ ಸ್ವಾಮಿಗಳು ವಿಡಿಯೋ ನಂಗೆ?
ಹಂಗೆ ಮಾಡ್ಬೇಕಾರದು ಯೂಟ್ಯೂಬ್ ಹಾಕಕ್ಕೆ.
ಸ್ವಾಮಿ, ಎಲ್ಲಿ ಕೂಡ ಇದ್ದೀರಿ ನೀವು? ಬನ್ನಿ, ಪೂಜೆ ಮಾಡಿ. ಸ್ವಾಮಿ, ಏನಿ? ಹೇಳ್ತೀನಿ. ಚಳಿ ಆಯ್ತು ಬಿಡಿ ಸ್ವಾಮಿ.
ಕಾಯಿ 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 ಇದು ಮಾಡ್ಕೊ. ಬಲೆ ಆ ಸ್ವಾಮಿ ಕರ್ಕೊಂಡ್ ಬರ್ತೀನಿ.